ಮಾತಾ ಜೈನ್ ನೋಡ್ರಿ ಕಾಂಗ್ರೆಸ್ ಅವ್ರೆ ಈಗ ಹಿಂದೆ ಯಾರು ಮಾತಾಡ್ಬಿಡ್ರಿ ಈಗ ಎಲ್ಲಾ ಮಾಧ್ಯಮ ಸ್ನೇಹಿತರು ಸ್ವಾಗತ ಬಯಸುತ್ತಾ ಮಣ್ಣಿನ ಒಂದಿನ ನಾಮಿನೇಷನ್ ಫೈಲ್ ಮಾಡಿ ತಮ್ಮ ಮಾಧ್ಯಮ ಸ್ನೇಹಿತರು ಮಾತಾಡಿದ್ವಿ ರೀ ಅವತ್ತು ಏಳು ಜನ ನಾವು ನಾಮಿನೇಷನ್ ಇದ್ದೀವಿ ಕೊನೆ ದಿನ ಆರು ಜನಕ್ಕೆ ನಾವು ನಾಮಿನೇಷನ್ ಮಾಡ್ತೀವಿ ಟೋಟಲ್ ಹದಿಮೂರು ನಮ್ಮದು ಒಂದು ಪ್ಯಾನೆಲ್ ಮಾಡ್ಕೊಂಡು ಚುನಾವಣೆ ಇದ್ದಂತೆ ಇವತ್ತು ಮೂಡಿಲ್ಗಿಂದ ನೀಲ್ಕಂಠ್ ಅವರು ಸ್ಪರ್ಧೆ ಮಾಡ್ತಾಯಿದ್ದಾರೆ ಗೋಕಾಕ್ದಿಂದ ಅಮರ್ನಾಥ್ ಜಾರಕಿಹೊಳಿ ಅವ್ರು ರೀ ರಾಮದುರ್ದಿಂದ ಶ್ರೀಕಾಂತ್ ಡವನ್ ಅವ್ರಿ ಹುಕ್ಕೇರಿಂದ ರಾಜೇಂದ್ರ ಪಾಟೀಲ್ ಅವ್ರಿ ಆಮೇಲೆ ನಮ್ಮ ಈ ಇನ್ನೊಂದು ರಾ ಬೆಳಗಾಮ ನಿಮಗೆ ಕುತೂಹಲಿತು ಎಲ್ಲ ಕೇಳ್ತಿದ್ದೀವಿ ರಾಹುಲ್ ಜಾರಕಿಹೊಳಿ ಸ್ಪರ್ಧೆ ಮಾಡ್ತಾಯಿದ್ರಿ ಅದರ್ಸಿಂದ ಚಂದ್ರ ಶೆಟ್ಟಿ ಅವಳು ಸ್ಪರ್ಧೆ ಈಗ ಈಗೆಲ್ಲನೂ ನಾವು ಮೊದಲು ಅನ್ಕೊಂಡಂಗೆ ಮಾಡಿದ್ರು ಆದರೆ ಅದರ್ಸದ್ದು ಒಂದು ನಿಮಗೆ ನಿಮ್ಮ ತಮ್ಮ ಮಾಧ್ಯಮ ಮುಖಾಂತರ ಕ್ಲಾರಿಫೈ ಮಾಡ್ತೀನಿ ಸುಮಾರು ಆರು ಜನ ಆಕಾಂಕ್ಷಿ ಇದಾರೆ ಅದ್ರೊಳಗಡೆ ಅಂದ್ರೆ ಅದ್ರೊಳಗು ಮಾಂತೇಶ್ ಗೌಡ್ಗಿಮಠವ್ರಿದ್ದರು ರಾಜೇಂದ್ರ ಅಂಕಲ್ಗ ಅವರಿದ್ದರು ಗುರು ಮೆಟ್ಟಿಗೂಡವರಿದ್ದರು ಕಂಚನಗೌಡ ಇದ್ರು ಹೀಗೆಲ್ಲರೂ ಒಂದು ಇದ್ದಾಗೂ ಸೊ ಅನಿವಾರ್ಯ ಕಾರಣದಿಂದ ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಹಿಂದೆ ಸರಿಯುವಂಥ ಪರಿಸ್ಥಿತಿ ಬಿತ್ತು ಅದಕ್ಕೆ ತಮ್ಮ ಮುಖಾಂತರ ಅವ್ರು ಯಾರೂ ಬೇಜಾರು ಮಾಡ್ಕೋಬಾರ್ದು ರಾಜಕಾರಣದಾಗ ಅನಿವಾರ್ಯ ಬರ್ತೈತಿ ಅದಕ್ಕೆಲ್ಲ ಹಿರಿಯರು ಕೂಡ ಚಂಡರಾಜ್ ಹಟ್ಟಿ ಅದರ್ಸಿಂದ ಫೈನಲ್ ಮಾಡಬೇಕಂತ ಅವ್ರ ಡಿಸ್ ನಾಮಿನೇಷನ್ ಆರು ಜನ ಇವತ್ತು ಮನೆ ಏಳು ಹದಿಮೂರು ಜನ ನಮ್ಮ ಪ್ಯಾನಲ್ ಇಟ್ಕೊಂಡು ನಾವು ಅಂದರೆ ನಾಳೆ ಸ್ಕೂಟ್ನಿ ಮುಗಿದ ನಂತರ ಚುನಾವಣೆ ತಯಾರಿ ಮಾಡ್ಕೋತೀವಿ ಹತ್ತೊಂಬತ್ತಕ್ಕೆ ನಮಗೆಲ್ಲ ಸಂಪೂರ್ಣವಾದ ವಿಶ್ವಾಸ ಇದೆ ದೇವರ ಆಶೀರ್ವಾದದಿಂದ ಜನರ ಆಶೀರ್ವಾದ ನಮ್ಮ ಪ್ಯಾನಲ್ ಗೆದ್ದು ಡಿ ಸಿ ಸಿ ಬ್ಯಾಂಕ್ನ ಐದು ವರ್ಷ ಆಡರ್ ಚುಕ್ಕಾಗಿ ಹಿಡ್ತು ಅಂತ ಸಂಪೂರ್ಣವಾದಂಥ ವಿಶ್ವಾಸ ಐತೆ ಏನು ಇಲ್ಲ ಯಾಕಂದ್ರೆ ನಿಮಗೆ ಅದು ಹೇಳ್ಬಿಡ್ತೇನೆ ರೀ ಸೊ ಭಾಳ ಕಡೆ ವಿರೋಧ ಆಗು ಎಲ್ಲ ಚಾನ್ಸ್ ಇತ್ತು ರೀ ಕರೆ ಇಲ್ಲಿ ಕೆಲವೊಂದು ಜನ ಏನು ಮಾಡತ್ತಾರಂದ್ರ ರೀ ಎಲ್ಲಿ ಅನ್ಅಪೋಸ್ ಆಗ್ತದ ರೀ ಎಲ್ಲಿ ಅನ್ಅಪೋಸ್ ಆಗ್ಬೇಕಂತ ಅವಕಾಶದಲ್ಲ ಅಲ್ಲಿ ಸುಮ್ಮನೆ ಯಾರ್ಯಾರ ಕರ್ಕೊಂಬಂದು ಇಲೆಕ್ಷನ್ ಇಲ್ಲಿಸ್ತಾರೆ ಅಂದ್ರೆ ಅವ್ರು ಯಾರೋ ಅಂದ್ರೆ ಅಂದ್ರು ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ನಿಲ್ರಿ ಅಂತ ಹೇಳಿ ಕೆಲವೊಂದು ಕಡೆ ಮಾ ಅಂದರೆ ನಾಮಿನೇಷನ್ ಹಾಕತ್ತಾರ ಅಂದ್ರೆ ಸಪೋಸ್ ಒಂದು ಯಾವ್ದಾರು ನಾಮಿನೇಷನ್ ಬರ್ತೀರಿ ಅಲ್ಲಿ ಅನ್ ಅಪೋಸ್ ಆಗೋದಿಲ್ಲ ಅನಿವಾರ್ಯವಾಗಿ ಚುನಾವಣೆ ಆಗ್ತೈತೆ ರಿಸಲ್ಟು ನಮ್ಮ ಕ್ಯಾಂಡಿಡೇಟ್ ನೂರಕ್ಕೆ ನೂರು ಗೆಲ್ತೈತೆ ಅದು ಅವ್ರಿಗೂ ಗೊತ್ತೈತೆ ನಮಗೂ ಗೊತ್ತೈತೆ ಆದರೆ ನಮ್ಮ ಕ್ಯಾಂಡಿಡೇಟ್ಗಳಿಗೆ ತೊಂದರೆ ಕೊಡಬೇಕು ಈಗ ಏನಾಗಿದೆ ಅಂದ್ರೆ ರೀ ಸೊ ಎಲ್ಲರೂ ಅಂದರೆ ಫೋನ್ ಮಾಡಿ ಗೆಲ್ಲು ಕ್ಯಾಂಡಿಡೇಟ್ ಈಗ ಶುರು ಮಾಡಿದ್ದಾರೆ ನೀವು ಆಮೇಲೆ ನಮ್ಮ ಕಡೆ ಬರ್ರಿ ನಿಮ್ಮ ಕಡೆ ಅಂತ ಹೇಳಿ ನೀವು ಬರ್ದಿಲ್ಲ ಅಂದರೆ ಕ್ಯಾಂಡಿಡೇಟ್ ಹಾಕ್ತು ಹೇಳಿ ಹಿಂಗೆಲ್ಲ ಸ್ವಲ್ಪ ಪಾಲಿಟಿಕ್ಸ್ ನಡ್ದಾರೋ ಏನು ಮಾಡೋಕ್ಕಾಗೋ ಅಲ್ಲ ಕೆಲವೊಮ್ಮೆ ಮಾಡ್ತಾರೆ ಅಂದ್ರೆ ರಾಜಕಾರಣದಾಗ ರೀ ವಿರೋಧಿಗಳು ಮಾಡ್ತಾರೆ ಎಲ್ಲರೂ ನಾನು ಅಂತ ಹೇಳೋಕ್ಕಾಗಲ್ಲ ಹೆಸರು ರೀ ಅವರೆಲ್ಲ ಹಿಂಗೆಲ್ಲ ಮಾಡ್ತಾರೆ ಅವ್ರು ಯಾರು ಬರೋದಿಲ್ಲ ಅಂತಾರಲ್ಲ ರೀ ಅವ್ರಿಗೆ ಇಲೆಕ್ಷನ್ ಕ್ಯಾಂಡಿಡೇಟ್ ಹಾಕೋದು ಸ್ವಲ್ಪ ತೊಂದರೆ ಕೊಡೋದಿಲ್ಲ ಅದಕ್ಕೆ ಅವ್ರು ಏನು ಕ್ಯಾಂಡಿಡೇಟ್ ಹಾಕಿರೋ ನಾವೇನು ಹದಿಮೂರು ಸೀಟ್ ಚುನಾವ್ ಚುನಾವಣೆ ಮಾಡೇ ಮಾಡ್ತೀವಿ ಗೆಲ್ತೀವಿ ಬಹುಮತ ಇಡ್ತೀವಿ ಅದಕ್ಕೆ ಹಿಂಗೆಲ್ಲ ನಡೆದಿದ್ ಪಾಲಿಟಿಕ್ಸ್ ಅದು ಈಗ ನಿಮ್ಗೆ ಎರಡು ವಿಷಯ ಕ್ಲಿಯರ್ ಮಾಡ್ತೀನಿ ರೀ ಇವತ್ತು ಅಂದ್ರೆ ನಾವು ಮೊನ್ನೆ ಅಣ್ಣ ಸಾಹಾಬ್ ಜೊಲ್ಲೆ ಅವ್ರದೆಲ್ಲ ನಾಮಿನೇಷನ್ ಇವತ್ತು ಅವ್ರದಾರು ನಾವು ಅವರೆಲ್ಲ ಕೂಡ ಫೈನಲ್ ಮಾಡಿದೀವಿ ಸತೀಶ್ ಜಾರಕಿಹೊಳಿ ನನ್ನ ಕೇಂದ್ರ ನಾನು ಉತ್ತಮ್ ಪಾಟೀಲ್ಗೆ ನಾನು ಒಂದು ಹತ್ತು ಸಲ ಹೇಳಿದೆ ಬೇಡ ತಾವು ನಿಲ್ಬಾಡ್ರಿಗೆ ಸಹಕಾರ ಕೊಡಿ ಇದೊಂದು ಸಲ ನಾವೆಲ್ಲ ಒಂದು ಗ್ರೂಪ್ ಆಯ್ತು ಸತೀಶ್ ಅವರು ಹೇಳಿದ್ದಾರೆ ಸತೀಶ್ ಅವರು ನಿಲ್ಬ್ಯಾ ಅವ್ರು ನಿಲ್ಲ ಈಗ ನೋಡ್ರಿ ಅಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಇದ್ದು ಅವ್ರು ನಮ್ಮ ಜೊತೆ ಬಂದು ಎಲ್ಲ ಮನೆ ಜೊ ಅಂದರೆ ಅವ್ರು ಜೊಲ್ಲೆಯವ್ರ ಜೊತೆ ಬಂದು ನಾಮಿನೇಷನ್ ಮಾಡ್ರಿ ಉತ್ತಮ ಪಾಟೀಲ್ ಅವರು ಹಿಂಗೆ ದಯಮಾಡಿ ಇದನ್ನ ಹೇಳಬಾರ್ದು ಯಾಕಂದ್ರೆ ತಪ್ಪು ಸಂದೇಶ ಹೋಗ್ತೈತಿ ಸತೀಶ್ ಅವರು ಅವ್ರು ನಿಲ್ಬೇಡ ಅಂತ ಹೇಳಿದ್ದಾರೆ ವೀರ್ ಕುಮಾರ್ ಪಾಟೀಲ್ ಅವ್ರ ಮುಖಾಂತರ ನೀವು ಒಂದು ಸಲ ಹಿಂಗೆ ಸರಿ ನಾವು ಜೊಲ್ಲೆ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೆ ಅದ ಅವ್ರು ಹಿಂದ್ ತಕ್ಕವ್ನ ಅನಿವಾರ್ಯವಾಗಿ ಇನ್ನೊಂದು ಹೇಳಿದ್ರೆ ಸತೀಶ್ ಅವರು ಓಪನ್ ಆಗಿ ಆ ವಿಷಯ ಹೇಳುವಂಥ ಅದೇ ರೀ ವೀರ್ ಕುಮಾರ್ ಪಾಟೀಲ್ ಅವ್ರು ಸತೀಶ್ ಡೈರೆಕ್ಷನ್ ಕೊಟ್ಟರೆ ನೀವು ದಯಮಾಡಿ ಅವ್ರು ಹೇಳ್ರಿ ನಿಪಾನ ನಿಲ್ಲೋದು ಬೇಡ ಅನ್ನ ಸಾವ್ರು ನಿಲ್ಲರಿ ಅವ್ರು ನನ್ನ ಅಪೋಸ್ ಮಾಡತ್ತೇಳ ಆದರೂ ಅವ್ರು ಕೇಳ್ತಿಲ್ಲ ಇನ್ನೂ ಕನ್ವಿನ್ಸ್ ಮಾಡ್ತಾರೆ ಇನ್ನೂ ಪ್ರಯತ್ನ ಮಾಡ್ತೇವ್ ಅಲ್ಲ ಅದೇ ಒಪ್ಪಿಗೆ ಪಡೆದಿಲ್ಲ ಅವ್ರು ಯಾಕಂದ್ರೆ ಬ್ಯಾಡತ್ ಹೇಳಿದಾರೆ ಸ್ಪಷ್ಟವಾಗಿ ಹೇಳಿದಾರೆ ನೀವು ಅಂತ ಹೇಳಿ ಆದರೂ ಅವ್ರು ಅವ್ನ್ಗೆ ಹೆಸರು ಆಯ್ತದೆ ದಯಮಾಡಿ ಹೇಳ್ಬಾರ್ದು ಅವರು ಹದಿಮೂರು ತಾರೀಕು ಒಳಗೆ ಅದು ಕ್ಲಾರಿಫೈ ಕ್ಲಿಯರ್ ಆಗದಿಲ್ಲ ಅಂದ್ರೆ ಓಪನ್ ಆಗಿ ಸತೀಶ್ ಅವರು ಮತದಾರ ಅವರು ಅಂದ್ರೆ ಮನವಿ ಮಾಡ್ತಾರೆ ಒಂದು ನಿಮಿಷ ಒಂದು ಕಾಗವಾಡ ಇದು ಕಿತ್ತೂರದಂದು ಕ್ಲಿಯರ್ ಮಾಡ್ತಾನೆ ಕಿತ್ತೂರಲ್ಲಿ ವಿಕ್ರಮ್ ಇನಾಮದವರು ನಮ್ಮ ಕ್ಯಾಂಡಿಡೇಟ್ ನಾವೆಲ್ಲ ಮೊದಲಿಂದ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಇವು ಇವತ್ತು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ನಾಳೆ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ನಮ್ಮ ಕ್ಯಾಂಡಿಡೇಟ್ ಅಲ್ಲೇ ಈಗ ಅವ್ರು ಬಾಬಾ ಸಾಹೇಬ್ ಮೋರ್ಸಿ ಕಾಂಗ್ರೆಸ್ ಎಮ್ ಎಲ್ ಎರು ಅವ್ರು ಬ್ರದರ್ ನಿಲ್ಸಿದ್ರು ಅವ್ರು ಫೈಟ್ ಮಾಡೋದ್ ಮಾಡಿ ನಮ್ಮ ಕಿತ್ತೂರು ವಿಷಯದಾಗ ವಿಕ್ರಮ್ ಇನಾಮದಾರ್ ನಮ್ಮ ಕ್ಯಾಂಡಿಡೇಟು ನಾವು ಕ್ಲಿಯರ್ ಆಗಿ ಅವ್ರ ಜೊತೆ ನಿಲ್ತು ಅವ್ನಿಗೆ ಗೆಲ್ಸುವಂಥ ಪ್ರಾಮಾಣಿಕ ಪ್ರಯತ್ನ ಅವರು ಮೋಸ್ಟ್ಲಿ ಯಾರು ಹೇಳಿ ಅವ್ರು ಈಗ ನೋಡ್ರಿ ಸರ್ ಈಗ ಸತೀಶ್ ಜಾರಕಿಹೊಳಿ ನಮಗೆ ಫಸ್ಟಿಗೆ ನಾವು ನಾಲ್ಕು ತಿಂಗ್ಳು ಶುರು ಮಾಡಿದಾಗ ಅವ್ರು ಎರಗಟ್ಟಿಗೆ ನೀವು ಹೋಗ್ಬೇಡ್ರಿ ಅಲ್ಲಿ ನಮ್ಮ ಅಂತ ಹೇಳಿದ್ರು ಅವರು ವಿಶ್ವಾಸವಿದ್ದವ್ರಿಗೆ ಆ ಪ್ರಕಾರ ನಾವು ಅಲ್ಲಿ ಒಟ್ಟೆ ಪ್ರಚಾರ ಮಾಡಿದಿಲ್ಲ ಆ ಪ್ರಕಾರ ಅವ್ರಿಗೆ ಏನು ಅನುಕೂಲ ಮಾಡೋದು ಎಲ್ಲ ಸಾಧ್ಯ ಮಾಡಿದರು ಕ್ಲಿಯರ್ ಆಯ್ತಿದ್ರು ಕಿತ್ತೂರು ಏನು ಈಗ ನಿಮ್ಗೆ ಹೇಳಲ್ಲ ರೀ ಮಹೇಶ್ ಕುಮ್ಟೆ ಅವರು ನಾಮಿನೇಷನ್ ಮಾಡ್ದಂಗೆ ನಮ್ಗೆ ಮಾತು ಕೇಳಿಲ್ಲ ಅವರೇ ಮಾಡಿದರು ಕಾಗವಾಡದ ಶ್ರೀಮಂತ ಪಾಲ್ಯ ಅವರು ಶ್ರೀನಿವಾಸ ಅವರು ನಮಗೇನು ಮಾತು ಕೇಳಿಲ್ಲ ಅವರೇ ಮಾಡಿದ್ದಾರೆ ಅಂದರೆ ನಾನು ಹೇಳ ಚಿ ನಾ ಹೇಳಿ ನಿಮಗೆ ಚಿಕ್ಕೋಡಿ ಕಾಗವಾಡ ಅತನಿ ನಮಗೆ ಸಂಬಂಧ ಇಲ್ಲ ಅಂದರೆ ಅವರು ವೈಯಕ್ತಿಕ ಮಾಡೋಕ್ಕೆ ಹೋದರೆ ನನಗೆ ಗೊತ್ತಿಲ್ಲ ಆದ್ರೆ ಮೊದಲೇ ಹೇಳಿದ್ರು ನಾವು ಹದಿಮೂರು ಕ್ಯಾಂಡಿಡೇಟ್ ಬಿಟ್ಟರೆ ನಾವು ಹದಿನಾಲ್ಕನೇ ಕ್ಯಾಂಡಿಡೇಟ್ ನಮ್ಮ ಪ್ಯಾನೆಲ್ದಾಗಿರೋದಿಲ್ಲ ಸೊ ಅವ್ರು ನಿಂತಿದಾರು ಅದಕ್ಕೆ ಬಹುಮತಿ ಹಿಡಿಲ್ಲ ಮತ್ತೆ ಎಲ್ಲಾನು ಸ್ಮೂತ್ ಮಾಡಕ್ ಪ್ರಯತ್ನ ಮಾಡ್ತಾರೆ ಆಗದಿಲ್ಲ ಅಂದ್ರೆ ಅನಿವಾರ್ಯವಾಗಿ ಚುನಾವಣೆ ಅಲ್ಲ ಅದಕ್ಕೆ ಪಾಲಿಟಿಕ್ಸ್ ಇರ್ತಾರೀ ಅಲ್ಲ ಅಂದ್ರೆ ಅಲ್ಲಲ್ಲ ಈಗ ನೋಡ್ರಿ ನಾನು ಚಂದ್ರ ಜೊತೆ ಕ್ಲಿಯರ್ ಮಾಡ್ತಾನೆ ಸಲ ಇಪ್ಪತ್ತರಾಗ ಅವರು ಬೆಳಗಾವಿಗೆ ನಿಲ್ಬೇಕಂದಿರು ಅವಾಗೂ ಸತೀಶ್ ಅವರು ಬಿಟ್ಟು ಕೊಟ್ಟರು ಮಣ್ಣು ಬೆಳಗಾವಿಗೆ ನಿಲ್ಬೇಕು ಮಾಡಿದ್ರು ಸತೀಶ್ ಅವ್ರ ಬ್ಯಾಡಂಗ್ ಬಿಟ್ಕೊಟ್ರು ಖಾನಾಪುರಕ್ಕಿತ್ತು ಅಲ್ಲೂ ಬ್ಯಾಡಕ್ಕೆ ಬಿಟ್ಟು ಕೊಟ್ಟರು ಆ ಮೂರು ಕಡೆ ಬಿಟ್ಟು ಕೊಟ್ಟಾಗ ಸೊ ನಾವು ಅಂದರೆ ಎಲ್ಲೋ ಒಂದು ಕಡೆ ಅಕಾಮಡೇಷನ್ ಮಾಡಬೇಕು ಯಾಕಂದರೆ ಎಲ್ಲರಿಗೂ ಹಿಂದ್ ಸರಿಯಾಗಿ ತನಬಾರ್ದು ಅವರು ಕೋಆಪ್ರಿಟೇ ಬರಲಿ ಅಂತೇಳಿ ಆ ಉದ್ದೇಶದಿಂದ ಮಾಡಿದ್ರು ಅದಕ್ಕೆ ಲಾಸ್ಟ್ ಮೂಮೆಂಟ್ ಅಂತಲ್ಲ ಚರ್ಚೆ ನಡೆದಿತ್ರಿ ಅದಕ್ಕೆ ಎಲ್ಲ ಟೀಮ್ ಇದೆಲ್ಲ ಒಳ್ಳೆ ಟೀಮ್ ನೀಡಿದ್ರು ಹೇರಲ್ಲ ಬ್ಯಾಂಕಿಗೆ ಒಳ್ಳೆ ಅಭ್ಯರ್ಥಿಗಳು ರೀ ಈಗ ಒಳ್ಳೆ ಅಭ್ಯರ್ಥಿ ಅಂತ ನಾವು ಬ್ಯಾಂಕ್ ಅವ್ರಗಿಂತ ಚಲೋ ನಡಿ ತೋರಿಸೋದಕ್ಕೆ ನಿಮ್ಮೆಲ್ಲ ಪ್ಲಾನ್ಗಳು ಪ್ರಯತ್ನ ಮಾಡ್ತಾವ್ರಿ ಹಂಗಂದಿಲ್ಲ ರೀ ನಿಮ್ಗೆ ಹೇಳೋದು ಏನು ರೀ ನಾನು ನಿಲ್ಲೋದಿಲ್ಲ ಬಾಲಚಂದ್ರ ಬಾಲಚಂದ್ರ ಜಾರಕಿಹೊಳಿ ಡಿ ಸಿ ಸಿ ಬ್ಯಾಂಕ್ ನಿಲ್ಲಂಗಿಲ್ಲ ಅಧ್ಯಕ್ಷ ಆಗೋದಿಲ್ಲ ಅಂತೇಳಿ ರೀ ಅದಕ್ಕೆ ಕೆಲವೊಂದು ಮೂಮೆಂಟ್ದಾಗ ಗೋಕಾಕ್ದಿಂದ ಅನಿವಾರ್ಯ ಪರಿಸ್ಥಿತಿ ಬಂದು ಅಮರನಾಥ್ ಅವ್ರನ್ನ ಹಾಕಿದ್ರೆ ರಾಹುಲ್ ಜಾರಕಿಹೊಳನ್ನು ರಾಜು ಆರು ತಿಂಗಳಿಂದ ನಾವು ನಿಲ್ಲಿಸ್ತು ಅಂತೇಳಿ ಅವರು ಹೆಸರು ಘೋಷಣೆ ಇತ್ತು ಇತ್ತದು ಅದಕ್ಕೋಸ್ಕರ ಈಗ ನಮ್ಮ ಫ್ಯಾಮಿಲಿ ಇಬ್ಬರು ಮೆಂಬರ್ ಬಂದರತ್ತ ಏನೂ ಸಮಸ್ಯೆ ಇಲ್ಲ ಇವತ್ತು ಹೇಳತ್ತೂ ಡಿ ಸಿ ಸಿ ಬ್ಯಾಂಕ್ ಈಗ ಲಿಂಗಾಯ ಸಮಾಜ ಅಧ್ಯಕ್ಷ ಆಗ್ತಾರೋ ಇದೊಂದು ಕ್ಲಿಯರ್ ಇಟ್ಕೋತಂದ್ರೆ ಯಾರೀ ಲಿಂಗಾಯ ಸಮಾಜದ್ದು ಈ ಬ್ಯಾಂಕಿಗೆ ಭಾಳ ಸೇವೆ ಕೊಡುಗೆ ಇದೆ ಯಾಕೆ ಮುರುಗೋಡು ಮಾಂಥದ್ದನ್ನು ಆಶೀರ್ವಾದದಿಂದ ಅವರು ಬ್ಯಾಂಕ್ ಕಟ್ಟಿದರು ಲಿಂಗಾಯ ಸಮಾಜದ ಭಾಳ ಕೊಡುಗೆ ಇದೆ ಅದಕ್ಕೆ ಲಿಂಗಾಯ ಸಮಾಜ ಇಲ್ರಿ ಎಲ್ಲ ಕಡೆ ಒಂದೊಂದು ಸಮಾಜ ಬೇಕಿಲ್ಲ ರೀ ಅದಕ್ಕೆ

ಅವ್ರು ಯಾವ ಅರ್ಥದಾಗ ಹೇಳಿದ್ರು ಯಾಕಂದ್ರೆ ಅವ್ರು ಭಾಳ ಇದರಲ್ಲಿ ಹೇಳ್ತಾರೆ ನಮಗೂ ತಲೆಗೆ ಅಂದ್ರೆ ಇಲ್ಲ ಇಲ್ಲಿಲ್ಲ ಈಗ ಈಗ ಅಂದ್ರೆ ಅವರು ಯಾವ ಅರ್ಥದಲ್ಲಿ ಹೇಳಿದರು ಏನೇರು ಗೊತ್ತಿಲ್ಲ ಈಗ ನೋಡ್ರಿ ಈಗ ಎಲ್ಲರೂ ಇಲ್ಲಿ ನಾಮಿನೇಷನ್ ಮಾಡಿದವ್ರೆ ಎಲ್ಲರೂ ನಾವು ಇಂಡಿವಿಜುವಲ್ ಮಾಡತ್ತು ನಮ್ದು ಅಂದ್ರೆ ಸೊ ಇಂಡಿವಿಜುವಲ್ ನಾವು ಹೇಳಿದಾರೆ ಪ್ಯಾನೆಲ್ ನಾವು ಮಾತ್ರ ಹೇಳಿದ್ವಿ ನಾವೆಲ್ಲ ಜೊಲ್ಲಿ ನಾವು ಎಲ್ಲ ಉಸ್ತುವಾರಿ ಮಂತ್ರಿ ಹೆಬ್ಬಾಳ್ಕರ್ ಅವ್ರೆಲ್ಲರೂ ಕೂಡ ನಾವು ಹದಿಮೂರು ಜನ ನಿಲ್ಸತ್ತವು ಪ್ಯಾನೆಲ್ ಈಗ ಅವರು ನಿನ್ನ ಬಂದರು ನಾವು ಇಬ್ಬರ ಅಂತೀವ್ರು ಇನ್ನೊಬ್ರು ಒಬ್ಬರ ಅಂದರು ಹಿಂಗೆ ಏನತ್ತಾರೆ ನಾವು ಹದಿಮೂರು ಜನ ಪ್ಯಾನಲ್ ನಿಲ್ಸಿದ್ವಿ ಸೀಟ್ ಹದಿಮೂರು ದಿವಸ ನಮ್ಮೂ ಜಾಸ್ತಿ ಬರಬೇಕಲ್ಲ ನಮ್ಮೂ ಬರ್ತಾವ್ರೆ ಸೂರ್ಯ ಚಂದ್ರ ಚಂದ್ರ ನನ್ನ ಹೆಸರು ಐತ್ರಿ ನಾವು ಇದ್ದಂಗ ಅಲ್ಲೇ ನಮಗೆ ಪೂಜೆ ಮಾಡ್ತಾರೆ ಮಂದಿರಿ ಅವ್ರು ಯಾವ ಅರ್ಥದಾಗ ಹೇಳಿದ್ದಾರೆ ಲಕ್ಷ್ಮಣ ಸೌಧರಿಗೆ ಗೊತ್ತಿಲ್ರಿ ಸೊ ನಾ ಏನಿಲ್ಲ ರೀ ಈಗ ಚುನಾವಣೆಯಿಂದಾಗ ಎಲ್ಲ ಮಾತುಕತೆಗಳು ಎಲ್ಲ ಚರ್ಚೆಗಳು ನಡೀತಾವ್ರೆ ನಾ ಏನಿಲ್ಲ ಇವತ್ತು ಆತನಿ ಅತನಿ ಕಾಗವಾಡ ಚಿಕ್ಕೋಡಿ ನಾವು ಅದಕ್ಕೆ ಸಂಬಂಧ ಇಲ್ಲ ನಮಗೆ ಕೇಳೂ ನಿಂತಿಲ್ಲ ಅದು ಸೊ ಎಲ್ಲರೂ ಸ್ಮೂತ್ ಮಾಡೋಕೆ ಪ್ರಯತ್ನ ಮಾಡ್ತೀವಿ ರೀ ಹದಿಮೂರು ತಕ ಆಗದಿಲ್ಲ ಅಂದರೆ ಅನಿವಾರ್ಯ ಬಂದಾಗ ನಾವು ಚುನಾವಣೆ ಮಾಡೋಕ್ಕೆ ನಮ್ಮ ಗುಂಪು ಗುಂಪುಗಟ್ಟಿದ್ದು ಮಾಡ್ತೀವಿ ನೋಡ್ರಿ ಅದು ಹುಕ್ಕೇರಿಗೆ ಡಿಸಿಸಿ ಬ್ಯಾಂಕ್ ಕಂಪೇರ್ ಮಾಡಬಾರ್ದು ತಾಲೂಕು ಮಟ್ಟದ ಚುನಾವಣೆ ಇತ್ತು ಇದು ಜಿಲ್ಲಾ ಮಟ್ಟದ ನಡೆದಿದ್ದಾರೆ ಅದಕ್ಕೆ ಇಲ್ಲಿ ಹತ್ತೊಂದಕ್ಕೆ ಬರುವಂತ ರಿಸಲ್ಟ್ ಜಿಲ್ಲಾ ಸ್ಟೇಟ್ ಲೆವೆಲನ್ನು ದೊಡ್ಡ ಸುದ್ದಿ ಆಗ್ತೈತಿ ಅವಾಗ ತಾನೇ ಮೆಸೇಜ್ ಹೋಗ್ತೈತಿ ಗೊತ್ತಾಗ್ತೈತಿ ಬ ಹತ್ತು ತಾರೀಕು ಏನಂದ್ರಿ ಇಲ್ಲಿಲ್ಲ ಅಲ್ಲಲ್ಲ ಹನ್ನೊಂದು ತಾರೀಕು ನಾಮಿನೇಷನ್ ಲಾಸ್ಟ್ ಆಗ್ತೈತೆ ರೀ ಅಲ್ಲ ಹನ್ನೊಂದು ತಾರೀಕು ನಾಮಿನೇಷನ್ ಲಾಸ್ಟ್ ಆಗ್ತೈತೆ ರೀ ಅದಕ್ಕೆ ಅವಾಗ ಏನಾದ್ರು ಸತೀಶ್ ಅವ್ರು ಮೋಸ್ಟ್ಲಿ ಆ ಸ್ಟೇಟ್ಮೆಂಟ್ ಏನೋ ಮಾಡಿದ್ರು ಅವ್ರು ಗೊತ್ತಾಗ್ತದೆ ಅದಕ್ಕೀಗ ಮೂರು ಗಂಟೆದಾಗ ನೋಡೋಣ ರೀ ಮೂರು ಗಂಟೆದಾಗ ನೋಡಿ ನಾಳೆ ಸಂಜೆಗೆ ನಾವು ಅಥವಾ ನಾಡ್ದು ಬ್ಯಾಂಕಿನ ಸಂಬಂಧಪಟ್ಟಂಥ ಡಿಟೇಲ್ ಪ್ರೆಸ್ ಕಾನ್ಫರೆನ್ಸ್ ಮಾಡೋರದ್ರೆ ಬ್ಯಾಂಕಿಗೆ ಸಂಬಂಧಪಟ್ಟಂಗು ಅವಾಗ ಅದನ್ನು ಕ್ಲಿಯರ್ ಆಗಿ ಹೇಳ್ತೀವಿ ನಿಮ್ಗೆ ಏನಾಗ್ತೀ ಅವಾಗ ಏನೇನು ಹೇಳಿ ಹೇಳ್ತೀರಿ ಅಲ್ಲ ಈಗ ನೋಡ್ರಿ ಫ್ಯಾಮಿಲಿ ರಾಜಕಾರಣ ಭಾಳ ಸಲ ನಾನು ಇದನ್ನು ಕ್ಲಿಯರು ಮಾಡಿದ್ದೀನಿ ರೀ ಇದು ನಮ್ಮ ಫ್ಯಾಮ್ಲಿಂದ ಹೊಟ್ಟೆಲ್ಲ ಜಿಲ್ಲಾದಾಗ ಇತಿಹಾಸ ತೆಗೆದು ನೋಡಿರಿ ಐವತ್ತು ವರ್ಷದಿಂದ ಎಲ್ಲರೂ ಫ್ಯಾಮ್ಲಿ ಅವರು ಅವ್ರ ಮಕ್ಕಳು ಎಲ್ಲ ಮಾಡ್ಕೊತ ಬಂದಾರೆ ದೇಶ ಒಳಗೂ ಮಾಡ್ಕೊತ ಬಂದಾರೆ ಮತ್ತು ನೆಕ್ಸ್ಟ್ ಜನ್ರೇಷನ್ ಬೆಳೀಬೇಕಲ್ಲ ರೀ ಯಾಕಂದ್ರೆ ಯಾಕಂದರೆ ಎಲ್ಲರೂ ಒಂಥೆಲ್ಲ ರಿಟೈರ್ಡ್ ಆದ ನಂತರ ನಮ್ಮನ್ನ ನಂಬ್ಕೊಂಡಂಥ ಜನ ಇರ್ತಾರೆ ಆರ್ಗನೈಸ್ ಇರ್ತಾವ್ರೆ ಮತ್ತು ಅದಕ್ಕೆ ಯಾರು ಮುಂದೆ ವರ್ಷಕ್ಕೆ ಬೇಕಲ್ಲ ರೀ ಮತ್ತು ನಾವು ಮಾಡಿದಂಥ ರಥ ಅಲ್ಲೇ ಬಿಟ್ಟು ಹೋಗೋಕ್ಕಾಗಲ್ಲ ಮುಂದೆ ಅದನ್ನು ಜಗ್ಗ ಅವ್ರು ಬೇಕಲ್ಲ ರೀ ತಯಾರಾಗ್ತೈತಿ ಮತ್ತು ಫ್ಯಾಮಿಲಿ ರಾಜಕಾರಣಿ ಮಾಡ್ತಾಯಿದ್ದಾರೆ ಈಗ ಜನ ಎಲ್ಲಿ ತಗ ನಮ್ಮನ್ನು ಗೆಲ್ಲಿಸ್ತಾರೋ ಎಲ್ಲಿ ತೆಗ ಆಶೀರ್ವಾದ ಮಾಡ್ತಾರೋ ಮಾಡ್ತೀವಿ ಯಾವಾಗ ಜನ ಬ್ಯಾಡತ್ತಾರೋ ಮನೆಗೆ ಕೂಡ್ತೀರಿ ಅದು ಐತ್ರಿ ಮತ್ತು ಪೊಲಿಟಿಕಲಿ ಮತ್ತು ಯಾಕಂದ್ರೆ ಏನಿಲ್ಲ ಜನ್ರೇಷನ್ ಸಂಬಂಧ ಮತ್ತು ಅಲ್ಲಿ ನಿಂತ ಎಲ್ಲ ಕೆಲಸಗಳನ್ನ ನಮಗೆ ಮಾಡೋಕ್ಕಾಗಲ್ಲ ಲೋಕಲ್ದಾಗೆಲ್ಲ ಹುಡುಗರು ಮಾಡ್ಕೊತ ಹೋಗ್ಬೇಕಲ್ಲ ಮಾಡ್ತಾರೆ ಕುಕ್ಕೇರಿದು ರಾಜೇಂದ್ರ ಪಾಟ್ಲ ಅವ್ರು ಕ್ಯಾಂಡಿಡೇಟ್ ಹಾಕಿದಿರಿ ನಾಳೆದ ನಮ್ಮ ಕೆಲಸ ಶುರು ಮಾಡ್ತೀವಿ ಮತ್ತು ನಾವು ಹೇಳಿದ್ವಲ್ಲ ರೀ ಆ ಇಲೆಕ್ಷನ್ ಆ ಇಲೆಕ್ಷನ್ ಭಾಳ ಸೀರಿಯಸ್ ಅಂತ ಫೈಟ್ ಮಾಡ್ತೀವಿ ಇನ್ನು ಮತದಾರ ಏನು ಡಿಸಿಷನ್ ತೊಗೋತಾರೆ ಅದು ಒಪ್ಬೋದು ಮೊನ್ನೆ ಹೇಳಿದನಲ್ಲ ಪ್ರಯತ್ನಗಳು ನಡೀತಾವಲ್ಲ ಡೆಫಿನೆಟ್ ಆಗಿ ನಡೀತವೆ ಯಾಕಂದ್ರೆ ಯಾಕಂದ್ರೆ ಒಬ್ಬೊಬ್ಬರು ಸುಮ್ಮನೆ ನಾಮಿನೇಷನ್ ಕೊಟ್ಟಿದ್ದಾರೆ ಒಬ್ಬ ಸೀರಿಯಸ್ ಆಗಿ ಕೊಟ್ಟಿದ್ದರು ಸುಮ್ಮನೆ ಕೊಟ್ಟು ಕನ್ವಿನ್ಸ್ ಮಾಡಿ ಬೇಡಪ್ಪ ಅಂತ ಈಗ ಅವರು ಅವರು ಅಂದರೆ ಅಶೋಕ್ ಪಟ್ಟಣ ಅವರು ಯಾದವಾಡ ಅವ್ರು ಏನು ಮಾಡೋದು ಗೊತ್ತಿಲ್ಲ ನಮ್ದು ಡವನ್ ಕ್ಯಾಂಡಿಡೇಟು ನಮ್ಮ ಕ್ಯಾಂಡಿಡೇಟ್ ಗೆಲ್ಲಕ್ಕೆ ಏನು ತಂತ್ರಗಾರಿಕೆ ಮಾಡ್ಬೇಕು ಅದನ್ನು ಸೀರಿಯಸ್ ಆಗಿ ನಾವು ಮಾಡ್ತೇವೆ

ಈಗ ಅವರು ಕೋಆಪ್ರೇಟಿವ್ ಬರೋ ಮನೆ ಮಲ್ಲಪುರಭಾ ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ ಆದರೆ ಅವ್ರಿಗೂ ಕೋಆಪ್ರೇಟಿವ್ ಬರಬೇಕು ಕೆಲಸ ಮಾಡಬೇಕಂತ ಆಸೆ ಐತಿ ಅಂದರೆ ಭಾಳ ಜನ ಬೆಳಗಾವ್ ರೀ ಕೋಆಪ್ರೇಟಿವ್ ಮುಖಾಂತರ ಬಂದು ಭಾಳ ಎತ್ತರ ಮಟ್ಟಕ್ಕೆ ಬೆಳ್ದಾರೆ ಸೊ ಅವರು ಕೋಆಪ್ರೇಟಿವ್ ಬಂದು ಕೆಲಸ ಮಾಡಬೇಕಂತೈತಿ ರೀ ಎಮ್ ಭಾಳ ಇದಾಗಿತ್ತು ಅದನ್ನ ಏನೋ ಇಂಪ್ರೂವ್ ಹೊಂಟಾರು ಸೊ ಬರ್ರಿ ಎಲ್ಲರೂ ಕೋಆಪ್ರೇಟೇ ಬಂದು ಕೆಲಸ ಮಾಡಿ ರೈತರಿಗೆ ಎಷ್ಟು ಒಳ್ಳೆಯ ಕೆಲಸ ಮಾಡ್ತಾರೆ ಮಾಡಿರಿ ಅದೇನು ಅದ್ರ ಬಗ್ಗೆ ಭಾಳ ಸೀರಿಯಸ್ ಓದ್ಬಾಟದ್ರಿ ಎಲ್ಲರಿಗೂ ಧನ್ಯವಾದ ಕೈ ಎಲ್ಲಾರು ಎಲ್ಲರೂ ಇದು ಡೈರೆಕ್ಟ್ಗಳು ಇದ್ ನೆತ್ತಾರ ಕೈ ಮಾಡ್ರಿಪ್ಪ